ರೈತರ ನಿದ್ರೆಗೆಡಿಸಿದ್ದ ಚಿರತೆಯನ್ನ ಸೆರೆ ಹಿಡಿದ ಅರಣ್ಯ ಇಲಾಖೆ. ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಕಡೂರು ಗ್ರಾಮದ ಗುಡ್ಡದ ಸಮೀಪದ ರೈತರ ಜಮೀನಿನಲ್ಲಿ ಸೆರೆ. ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಕಾಣಿಸಿಕೊಂಡಿದ್ದ ಚಿರತೆ. ಚಿರತೆ ಭಯದಿಂದ ಜನರು ಕೃಷಿ ಕೆಲಸಕ್ಕೆ ಹೋಗಲು ಹಿಂದೇಟು ಹಾಕುತ್ತಿದ್ದರು. ಕಳೆದ ವಾರದ ಹಿಂದೆ ತೋಟದ ಮನೆ ಸಿಸಿಟಿವಿಯಲ್ಲಿ ಚಿರತೆ ದೃಶ್ಯ ಸೆರೆಯಾಗಿತ್ತು. ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಬಿದ್ದ ಚಿರತೆ. ಚಿರತೆ ಸೆರೆಯಿಂದ ನಿಟ್ಟುಸಿರು ಬಿಟ್ಟ ಸುತ್ತಮುತ್ತಲಿನ ಭಾಗದ ರೈತರು.
ಏ, ಇದನ್ನೆಲ್ಲ ಕಡ್ದತ್ತದೆ.
ಏ ಅಲ್ಲ, ಯಾರೋ ಹೊಸ್ತಾರ ಅದು ಎದಿ ವರ್ಷ.
ನೋಡ ಇಲ್ಲಿ.
ಏ, ಬಂದ್ರೆ ಏನ್ ಮಾಡ್ತಿ? ಹೌದು.
ಎಲ್ಲಿ ಬರತ್ತ? ಬಂದ್ರೆ ಹೊರ ಬರತ್ತ.
ಏ ಅಲ್ಲ, ಯಾರೋ ಹೊಸ್ತಾರ ಅದು ಎದಿ ವರ್ಷ.
ನೋಡ ಇಲ್ಲಿ. ಏ, ಬಂದ್ರೆ ಏನ್ ಮಾಡ್ತಿ? ಹೌದು.
ಎಲ್ಲಿ ಬರತ್ತ? ಬಂದ್ರೆ ಹೊರ ಬರತ್ತ.